ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹಬ್ಬ ಆಗಿರೋದ್ರಿಂದ ನಮ್ಮ ಶ್ರೀ ಕನಕದುರ್ಗಮ್ಮ ದೇವಸ್ಥಾನದಲ್ಲಿ ಪಲ್ಲಕ್ಕಿ ಉತ್ಸವವನ್ನು ನೆರವೇರಿಸಲಾಗುತ್ತಿದ್ದು, ಸಾಯಂಕಾಲ 6 ಗಂಟೆಗೆ ಪಲ್ಲಕ್ಕಿ ಉತ್ಸವ ನಡೆಯುತ್ತೆ. ಜೊತೆಯಲ್ಲಿ ನಮ್ಮ ದೇವಸ್ಥಾನದ ಮುಂದುಗಡೆ ಒಂದು 30 ಅಡಿ ಎತ್ತರದ ರಾವಣಾಸುರನ ದಹನವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ಪಟಾಕಿಯಿಂದ ಜೋಡಣೆ ಮಾಡಿರ್ತಾರೆ ಆ ರಾವಣಾಸುರ ಇದನ್ನ ವಿಗ್ರಹವನ್ನು, ಅದನ್ನೇ ದಹನ ಮಾಡ್ತಾರೆ ಸುಮಾರು 6:30 7 ಗಂಟೆಗೆ. ಆಮೇಲೆ ಪಲ್ಲಕ್ಕಿಯಿಂದ 3 ಪ್ರದಕ್ಷಿಣೆ ನಮ್ಮ ದೇವಸ್ಥಾನ ಸುತ್ತ ಪಲ್ಲಕ್ಕಿ 3 ಪ್ರದಕ್ಷಿಣೆ ಮಾಡಿದ ಮೇಲೆ ಕೊಲ್ಲರಮ್ಮ ದೇವಸ್ಥಾನ ಇದೆ ಹಿಂದ್ಗಡೆ, ಅಲ್ಲಿ ಪೂಜೆ ಮಾಡಿಕೊಂಡು ನೆಕ್ಸ್ಟು ನಮ್ಮ ಪಲ್ಲಕ್ಕಿ ballari ನಮ್ಮ ಇದು ಕೌಲ್ ಬಜಾರು, ಆಮೇಲೆ ರೇಡಿಯೋ ಪಾರ್ಕು, ದೊಡ್ಡ ಮಾರ್ಕೆಟು, ಸಣ್ಣ ಮಾರ್ಕೆಟು ಈ ಭಾಗದಲ್ಲೆಲ್ಲ ಓಡಾಡಿ ಮತ್ತೆ ಮರುದಿವಸ ಮಧ್ಯಾಹ್ನ ನಮ್ಮ ಮರಳಿ ಬರುತ್ತೆ ನಮ್ಮ ದೇವಸ್ಥಾನಕ್ಕೆ. ಈ ಒಂದು ಪಲ್ಲಕ್ಕಿ ಉತ್ಸವ ಈ ವರ್ಷ ತುಂಬ ಅದ್ಧೂರಿಯಾಗಿ ಮಾಡ್ತಾ ಇದ್ದೀವಿ. ಈ ಒಂದು ಉತ್ಸವವನ್ನು ಎಲ್ಲ ಭಕ್ತಾದಿಗಳು ವೀಕ್ಷಣೆ ಮಾಡಿ ದೈವಿ ಕೃಪೆಗೆ ಪಾತ್ರರಾಗಬೇಕಾಗಿ ಎಲ್ಲ ಭಕ್ತಾದಿಗಳಿಗೆ ವಿನಂತಿ ಮಾಡಿಕೊಳ್ಳುತ್ತೇವೆ.
ಹೋಗಂತಂದ್ರೆ ಏನದು?
ಆಗ ಮಾತಾಡ್ಬೇಡಕ್ಕ ಒಂದೇ ನಿಮಿಷ.
ಹೆಣ್ಮಕ್ಳು ಮಾತಾಡ್ಬೇಕು, ಗಂಡ್ ಮಕ್ಳು ಮಾತಾಡಬಾರ್ದು. ಹಸಕೊಂಡು
ಹಾಂ, ಹೇಳ್ರಿ.
ballari ಯ ಕನಕದುರ್ಗಮ್ಮ ದೇವಸ್ಥಾನದ ದಸರಾ ಮಹೋತ್ಸವವು ಈ ದಿನಕ್ಕೆ ಸಂಪೂರ್ಣಗೊಳ್ಳುತ್ತಿದ್ದು, ಈ ದಿನ ಕೊನೆಯ ದಿನ ಆಗಿದ್ದು ವಿಜಯದಶಮಿ ಆಗಿದ್ದು, ವಿಜಯದಶಮಿ ದಿನ ಬೆಳಗ್ಗೆ ಅಭಿಷೇಕ, ಪೂಜೆ, ಅರ್ಚನೆ ಆಗಿರುತ್ತದೆ. ಅದೇ ರೀತಿಯಾಗಿ ಮಧ್ಯಾಹ್ನದಿಂದ ಲಲಿತ ಸಹಸ್ರನಾಮಾವಳಿ ಪುರಾಣ ಕಾರ್ಯಕ್ರಮ ಮುಗಿದ ಮೇಲೆ ಸಾಯಂಕಾಲ 6:30ಕ್ಕೆ ಪಲ್ಲಕ್ಕಿ ಮಹೋತ್ಸವ ಹೋಗುತ್ತದೆ. ಪಲ್ಲಕ್ಕಿ ಮಹೋತ್ಸವ ಗುಡಿ ಸುತ್ತ 3 ರೌಂಡು ಮತ್ತು ತಾಳ, ಸಮಾಳ, ಡೊಳ್ಳು ಮತ್ತು ಕಂಚುಮೇಳದೊಂದಿಗೆ ಮೆರವಣಿಗೆ ಮೂಲಕ ದೇವಸ್ಥಾನ 3 ಸುತ್ತು ತಿರುಗಿ ತದನಂತರ ಪ್ರತಿ ವರ್ಷದ ಸಂಪ್ರದಾಯದಂತೆ ಕೌಲ್ ಬಜಾರ್, ಬೆಳಗಲ್ ಕ್ರಾಸ್ ಮತ್ತು ballari ಯ ವಿವಿಧ ಹಳೆಯ ನಗರದ ಕಡೆ ದೇವಿಯ ಇದು ಪಲ್ಲಕ್ಕಿ ಹೋಗ್ತದೆ. ಪಲ್ಲಕ್ಕಿಯ ಹೊರಗಡೆ ಈ ವರ್ಷವೂ ಪ್ರತಿ ವರ್ಷ ಈ ವರ್ಷವೂ ಸಹ ರಾವಣ ದಹನ ಕಾರ್ಯಕ್ರಮ ಇದ್ದು, ಪಲ್ಲಕ್ಕಿಯ 2 ಸುತ್ತು ಹೊಡೆದ ನಂತರ ಎರಡನೇ ಸುತ್ತಿನ ನಂತರ ಮೂರನೇ ಸುತ್ತಿಗೆ ಲಂಕಾ ದಹನ, ರಾವಣನ ದಹನ ಆಗಿರುತ್ತದೆ. ರಾವಣ ದಹನ ಆದ ಮೇಲೆ ಸಿಡಿಮದ್ದು ಸುಡುವ ಕಾರ್ಯಕ್ರಮ ಇರ್ತದೆ. ಇದರೊಂದಿಗೆ ಸಂಪೂರ್ಣ ದೇವಿಯ ಸಂಪೂರ್ಣ ಕಾರ್ಯಕ್ರಮ ಮುಕ್ತಾಯವಾಗುವುದರ ಜೊತೆಗೆ ನಮ್ಮ ಒಂದು ballari ಯ ದಸರಾ ಮಹೋತ್ಸವ ಮುಕ್ತಾಯಗೊಳ್ಳುತ್ತದೆ. ಈ ಒಂದು 10 ದಿನಗಳ ಕಾಲ ನಿರಂತರವಾಗಿ ದೇವಸ್ಥಾನಕ್ಕೆ ಬಂದಿರುವಂಥ ಭಕ್ತಾದಿಗಳಿಗೆ ದೇವಿಯ ನಾವು ಪ್ರತಿಷ್ಠಾಪಿಸಲಾಗಿರುವಂಥ ವಿಶಿಷ್ಟವಾಗಿ ಪ್ರತಿಷ್ಠಾಪಿಸಿರುವಂಥ ಶಕ್ತಿ ಪೀಠಗಳ 18 ಶಕ್ತಿ ಪೀಠಗಳ 11 ಶಕ್ತಿ ಪೀಠಗಳ ಪ್ರತಿಷ್ಠಾಪನೆ ಮಾಡಲಾಗಿರ್ತದೆ. ಅದನ್ನು ಸಹ ದರ್ಶನ ಭಾಗ್ಯ ಎಲ್ಲ ಭಕ್ತಾದಿಗಳು ಪಡೆದಿರುತ್ತಾರೆ. ಹಾಗೂ ಈ ಒಂದು ನಿರಂತರವಾಗಿ ಬೆಳಗಿಂದ ಸಾಯಂಕಾಲ ತನಕ ರಾತ್ರಿವರೆಗೂ ಕಳೆದ 10 ದಿನಗಳಿಂದ ಸುಮಾರು 5 ಲಕ್ಷಕ್ಕೂ ಅಧಿಕ ಜನ ದೇವಿಯ ದರ್ಶನ ಪಡೆದಿರ್ತಾರೆ. ದೇವಿಯ ದರ್ಶನ ಪಡೆಯಲು ಬಂದಿರುವಂಥ ಎಲ್ಲ ವ್ಯವಸ್ಥೆ ಬರುವಂಥ ಭಕ್ತರ ಅನಾನುಕೂಲ ಆಗದಂತೆ ಸುರಕ್ಷತೆ ನೀಡಿರುವಂಥ ಪೊಲೀಸ್ ಇಲಾಖೆಗೆ ಮತ್ತು ಮಹಾನಗರ ಪಾಲಿಕೆಗೆ ಹಾಗೂ ನಮ್ಮ ದೇವಸ್ಥಾನದಾಗ ಸಿಬ್ಬಂದಿ, ಅರ್ಚಕರಿಗೆ ಮತ್ತು ಸೇವಕರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದ ಸಲ್ಲಿಸುತ್ತೇನೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.